ಇಸ್ರೇಲ್ ವಿರುದ್ಧ ಹೆಜ್ಬೊಲ್ಲಾಗೆ ಮಹಾನ್ ವಿಜಯ. Hezbollah ಮುಖ್ಯಸ್ಥನ ಘೋಷಣೆಗೆ ಕೆರಳಿದ ಇಸ್ರೇಲ್. ಇಸ್ರೇಲ್ ಹಾಗೂ Hezbollah ನಡುವಿನ ಕದನ ವಿರಾಮದಿಂದ ಮಧ್ಯಪ್ರಾಚ್ಯ ಈಗಷ್ಟೇ ಒಂದಿಷ್ಟು ನಿಟ್ಟುಸಿರು ಬೀಳುತ್ತಿದೆ. ಆದರೆ ಇದರ ನಡುವೆಯೇ ಇಸ್ರೇಲ್ ಅನ್ನು ಕೆಣಕುವ ಹೇಳಿಕೆಗಳು Hezbollah ಕಡೆಯಿಂದ ಬರುತ್ತಿದ್ದು, ಮತ್ತೆ ಯಾವಾಗ ಯುದ್ಧ ಶುರುವಾಗುತ್ತೋ ಗೊತ್ತಿಲ್ಲ ಎಂಬಂತಾಗಿದೆ. ಇಸ್ರೇಲ್ ವಿರುದ್ಧ ಆಗಿರುವ ಕದನ ವಿರಾಮವನ್ನು ಮಹಾನ್ ವಿಜಯ ಎಂದು Hezbollah ಕರೆದಿರುವುದು ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರ ಕಣ್ಣನ್ನು ಕೆಂಪಾಗಿಸಿದೆ. ಈಗಾಗಲೇ ಕದನ ವಿರಾಮ ಆಗಿ ಎರಡೇ ದಿನಕ್ಕೆ Hezbollah ಮೇಲೆ ದಾಳಿ ಮಾಡಿದ್ದ ಇಸ್ರೇಲ್ ಈಗ Hezbollah ಮಾತಿನಿಂದ ಕೆರಳಿದೆ. ಇದು ಮತ್ತೆ ಎರಡು ಬಣಗಳ ನಡುವೆ ಸಂಘರ್ಷವನ್ನು ಹುಟ್ಟುಹಾಕುತ್ತಾ ಎಂಬ ಅನುಮಾನ ಸೃಷ್ಟಿಸಿದೆ. ಹೌದು, ಇಸ್ರೇಲ್ ಮತ್ತು ಲೆಬನಾನ್ ನಡುವೆ ಕದನ ವಿರಾಮ ಆಗಿ ಇವತ್ತಿಗೆ ನಾಲ್ಕು ದಿನ ಕಳೆದಿದೆ. ಇದರ ಬೆನ್ನಲ್ಲೇ Hezbollah ಮುಖ್ಯಸ್ಥ ನಹೀಂ ಕಾಸೆಮ್ ಇದನ್ನು ಮಹಾವಿಜಯ ಎಂದು ಕರೆದಿದ್ದು, ನಮ್ಮ ಇಸ್ರೇಲ್ ನಾಶಪಡಿಸದಂತೆ ತಡೆಗಟ್ಟಿದೆ ಎಂದಿದ್ದಾರೆ. ಶುಕ್ರವಾರ ಭಾಷಣ ಮಾಡಿದ್ದ ನಯೀಂ ಕಾಸೆಮ್ ಇದೊಂದು ದೈವಿಕ ವಿಜಯ ಆಗಿದ್ದು, ಎರಡ್ ಸಾವಿರದ ಆರರ ಜುಲೈಗಿಂತಲೂ ದೊಡ್ಡ ವಿಜಯ ಎಂದು ಹೇಳಿದ್ದಾರೆ. ಅದಲ್ಲದೆ ಹೆಜ್ಬುಲ್ಲವನ್ನು ನಾಶಪಡಿಸದಂತೆ ಶತ್ರುಗಳನ್ನು ತಡೆದಿರುವುದರಿಂದ ನಾವು ಗೆದ್ದಿದ್ದೇವೆ ಎಂದು ಹೇಳಿದ್ದು, Hezbollah ದುರ್ಬಲಗೊಳ್ಳುತ್ತಿದೆ ಎಂದು ಬೆಟ್ಟಿಂಗ್ ಕಟ್ಟಿದವರಿಗೆ ನಾನು ಕ್ಷಮೆ ಕೇಳಲು ಬಯಸುತ್ತೇನೆ, ನಿಮ್ಮ ಬೆಟ್ಟಿಂಗ್ ಎಲ್ಲ ಫೇಲ್ ಆಗಿದೆ ಎಂದು ಇಸ್ರೇಲ್ ಹಾಗೂ ಇಸ್ರೇಲ್ ಪರ ದೇಶಗಳಿಗೆ ಟಾಂಗ್ ನೀಡಿದ್ದಾರೆ. ನಮ್ಮನ್ನು ರಕ್ಷಿಸಿಕೊಳ್ಳುವ ಎಲ್ಲ ಹಕ್ಕು ನಮಗಿದೆ, ಇಸ್ರೇಲ್ಗೆ ಮತ್ತೆ ವಾರ್ನಿಂಗ್ ನೀಡಿದ Hezbollah. ಇನ್ನು ಕದನ ವಿರಾಮವನ್ನು ಕಟ್ಟುನಿಟ್ಟಾಗಿ ಅನುಷ್ಠಾನಗೊಳಿಸಲು ಲೆಬನಾನ್ ಸೇನೆಯೊಂದಿಗೆ ಸಮನ್ವಯ ಸಾಧಿಸಲು Hezbollah ಮುಖ್ಯಸ್ಥ ನಹೀಂ ಕಾಸೆಮ್ ಪ್ರತಿಜ್ಞೆ ಮಾಡಿದ್ದಾರೆ. ಅದಲ್ಲದೆ ಯುದ್ಧ ಭೂಮಿಯಲ್ಲಿ ಇಸ್ರೇಲ್ಗೆ ಪ್ರಬಲವಾದ ಪ್ರತಿರೋಧ ನೀಡುತ್ತಿರುವ Hezbollah ಸಂಘಟನೆ ಕದನ ವಿರಾಮಕ್ಕೆ ಒಪ್ಪಿಕೊಂಡಿದೆ. ನಮ್ಮನ್ನು ರಕ್ಷಿಸಿಕೊಳ್ಳುವ ಎಲ್ಲ ಹಕ್ಕುಗಳನ್ನು ನಾವು ಹೊಂದಿದ್ದೇವೆ ಎಂದು ನಯೀಂ ಕಾಸೆಮ್ ಹೇಳಿರುವುದು ಇಸ್ರೇಲ್ಗೆ ಎಚ್ಚರಿಕೆ ಕೊಟ್ಟಂತಿದೆ. ನಮ್ಮ ಮೇಲೆ ನೀವು ದಾಳಿ ನಡೆಸಿದರೆ Hezbollah ಕೂಡ ಪ್ರತಿರೋಧ ತೋರುತ್ತದೆ ಎಂಬುದು ನೇತನ್ಯಾಹುಗೆ ಸೂಚ್ಯವಾಗಿ ಕಾಸೆಮ್ ವಾರ್ನ್ ಮಾಡಿದ್ದಾರೆ. ದಕ್ಷಿಣ ಲೆಬನಾನ್ನ ಅರುವತ್ತು ಗ್ರಾಮಕ್ಕೆ ಬರಬೇಡಿ, ಕದನ ವಿರಾಮ ಆದರೂ ಇಸ್ರೇಲ್ ಬಿಗ್ ಎಚ್ಚರಿಕೆ. ಕದನ ವಿರಾಮ ಆದ ಬೆನ್ನಲ್ಲಿಯೇ ದಕ್ಷಿಣ ಲೆಬನಾನ್ಗೆ ಜನರು ವಾಪಸ್ಸಾಗುತ್ತಿದ್ದಾರೆ. ಆದರೆ ಇಸ್ರೇಲ್ ಸೇನೆ ದಕ್ಷಿಣ ಲೆಬನಾನ್ನ ಅರುವತ್ತು ಗ್ರಾಮಗಳಿಗೆ ಜನರು ವಾಪಸ್ ಬರಬೇಡಿ ಎಂದು ಎಚ್ಚರಿಕೆ ನೀಡಿದೆ. ಇದಕ್ಕಾಗಿ ನಕ್ಷೆಯೊಂದನ್ನು ಪ್ರಕಟಿಸಿರುವ ಇಸ್ರೇಲ್ ಸೇನೆಗೆ ಇಲ್ಲಿಗೆ ಜನ ವಾಪಸ್ ಬರಬಾರದು, ಒಂದು ವೇಳೆ ಬಂದರೆ ಅವರು ತಮ್ಮನ್ನು ತಾವು ಅಪಾಯಕ್ಕೆ ತಳ್ಳಿಕೊಂಡಂತೆ ಎಂದು ವಾರ್ನ್ ಮಾಡಿದೆ. ಯುದ್ಧದ ಕಾರಣಕ್ಕಾಗಿ ದಕ್ಷಿಣ ಲೆಬನಾನ್ನಲ್ಲಿ ಹತ್ತು ಲಕ್ಷಕ್ಕೂ ಹೆಚ್ಚು ಜನ ತಮ್ಮ ನೆಲೆಯನ್ನು ತೊರೆದು ಬೇರೆ ಕಡೆ ಹೋಗಿದ್ದರೆ, ಸಾವಿರಾರು ಜನ ಉತ್ತರ ಇಸ್ರೇಲ್ನಿಂದಲೂ ಬೇರತ್ತ ವಲಸೆ ಹೋಗಿದ್ದಾರೆ.
ಇಸ್ರೇಲ್ ಹಾಗೂ ಲೆಬನಾನ್ ನಡುವೆ ಅರವತ್ತು ದಿನಗಳಿಗೆ ಕದನ ವಿರಾಮ ಆಗಿದೆ. ಆದರೆ ಕದನ ವಿರಾಮದ ಮರುದಿನವೇ ಇಸ್ರೇಲ್ Hezbollah ಮೇಲೆ ದಾಳಿ ನಡೆಸಿರುವುದು ಈ Ceasefire ಹೆಚ್ಚು ದಿನ ಉಳಿಯಲ್ಲ ಎಂದು ಹೇಳಲಾಗುತ್ತಿದೆ. Hezbollah ಕದನ ವಿರಾಮ ಉಲ್ಲಂಘಿಸಿದೆ ಎಂದು ಇಸ್ರೇಲ್ ದಾಳಿ ನಡೆಸಿದ್ದರೆ, ಲೆಬನಾನ್ ಇಸ್ರೇಲ್ ಕದನ ವಿರಾಮವನ್ನು ಹಲವು ಬಾರಿ ಉಲ್ಲಂಘಿಸಿದೆ ಎಂದು ಆರೋಪಿಸುತ್ತಿದೆ. ಇದರ ನಡುವೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು Hezbollah ವಿರುದ್ಧ ಕಿಡಿಕಾರಿದ್ದು, Hezbollah ದೊಡ್ಡ ಮಟ್ಟದ ಕದನ ವಿರಾಮ ಉಲ್ಲಂಘಿಸಿದೆ, ಆದ್ದರಿಂದ ತೀವ್ರವಾದ ಯುದ್ಧ ನಡೆಸುವಂತೆ ಸೂಚಿಸಿದ್ದಾರೆ. ಇದರಿಂದ ಕದನ ವಿರಾಮ ಎಫೆಕ್ಟಿವ್ ಆಗಿ ಜಾರಿಯಾಗುವುದಿಲ್ಲ ಎಂಬ ಅನುಮಾನ ಸೃಷ್ಟಿಯಾಗಿದೆ. ಒಟ್ಟಿನಲ್ಲಿ ಇಸ್ರೇಲ್ ಹಾಗೂ Hezbollah ನಡುವೆ ಕದನ ವಿರಾಮ ಆದರೂ ಕೂಡ ಯುದ್ಧದ ಪರಿಸ್ಥಿತಿ ಸುಧಾರಿಸಿಲ್ಲ. ಒಂದು ಕಡೆ ಹೆಜ್ಬೊಲ್ಲಾದಿಂದ ಪ್ರಚೋದನಕಾರಿ ಹೇಳಿಕೆಗಳು ಇಸ್ರೇಲ್ ಅನ್ನು ಕೆರಳಿಸುತ್ತಿದ್ದರೆ, ಮತ್ತೊಂದು ಕಡೆ ಇಸ್ರೇಲ್ನ ದಾಳಿಗಳು Hezbollah ಸಂಘಟನೆಯ ಕಣ್ಣನ್ನು ಕೆಂಪಾಗಿಸಿವೆ. ಈ ಬೆಳವಣಿಗೆಗಳು ಕದನ ವಿರಾಮದ ಭವಿಷ್ಯಕ್ಕೆ ಭಾರೀ ಹೊಡೆತ ನೀಡುವುದು ಪಕ್ಕಾ ಎನ್ನಲಾಗಿದೆ.